ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠ ಪುತ್ರರ ಶಾಪದಿಂದ ತ್ರಿಶಂಕುವಿಗೆ ಚಂಡಾಲತ್ವ ಪ್ರಾಪ್ತಿ, ವಿಶ್ವಾಮಿತ್ರರನ್ನು ಶರಣು ಹೊಂದಿ ಯಾಗವನ್ನು ಮಾಡಿಸುವಂತೆ ತ್ರಿಶಂಕುವಿನ ಪ್ರಾರ್ಥನೆ ಎಂಬ 58ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರ ಬಳಿಗೆ ತನ್ನನ್ನು ಮಹಾಯಾಗವನ್ನು ಮಾಡಿ ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸಬೇಕೆಂದು ಕೇಳಿಕೊಂಡಂತಹ ತ್ರಿಶಂಕುವು ವಸಿಷ್ಠರಿಂದ ತಿರಸ್ಕೃತನಾಗಿ ಈಗ ವಸಿಷ್ಠ ಪುತ್ರರ ಬಳಿಗೆ ಬಂದು ಅದೇ ಕಾರ್ಯವನ್ನು ಮಾಡುವಂತೆ ಅವರನ್ನು ಪ್ರಚೋದಿಸುತ್ತಿದ್ದಾನೆ. ತತಸ್ತ್ರಿಶಂಕೋರ್ವಚನಂ ಶ್ರುತ್ವಾ ಕ್ರೋಧ ಸಮನ್ವಿತಂ ಋಷಿಪುತ್ರ ಶತಂ ರಾಮ ರಾಜಾನಮಿದಮಬ್ರವೀತ್. ತ್ರಿಶಂಕುವಿನ ಕ್ರೋಧಪೂರ್ಣವಾದ ಮಾತುಗಳನ್ನು ಕೇಳಿ 100 ಮಂದಿ ವಸಿಷ್ಠ ಪುತ್ರರು ರಾಜನಿಗೆ ಹೇಳಿದರು, ದುಷ್ಟ ಬುದ್ಧಿಯುಳ್ಳವನೇ, ಸತ್ಯ ಸಂಕಲ್ಪನಾದ ಗುರುವಿನಿಂದ ನೀನು ತಿರಸ್ಕೃತನಾಗಿರುವೆ. ನಿನ್ನ ಪ್ರಾರ್ಥನೆಯನ್ನು ವಸಿಷ್ಠರು ಅಶಕ್ಯವೆಂದು ಹೇಳಿ ನಿರಾಕರಿಸಿರುತ್ತಾರೆ. ಹೀಗಿರುವಾಗ ಅವರ ಮಾತನ್ನು ಉಲ್ಲಂಘಿಸಿ ಬೇರೆಯವರ ಆಶ್ರಯವನ್ನು ಹೇಗೆ ತಾನೇ ಪಡೆಯುವೆ? ನೀನೇ ಹೇಳಿದಂತೆ ಇಕ್ಷ್ವಾಕು ವಂಶದವರೆಲ್ಲರಿಗೂ ಪುರೋಹಿತರಾದ ವಸಿಷ್ಠರೇ ಶರಣ್ಯರು ಮತ್ತು ಅವರೇ ಶ್ರೇಷ್ಠರಾದ ಆಚಾರ್ಯರು. ಸತ್ಯವಾದಿಗಳಾದ ಅವರ ಮಾತನ್ನು ಉಲ್ಲಂಘಿಸಿ ನಡೆಯಲು ಖಂಡಿತವಾಗಿಯೂ ಶಕ್ಯವಿಲ್ಲ. ಸಕಲ ಸಾಮರ್ಥ್ಯ ವಿಶಿಷ್ಟರಾದ ಸರ್ವಜ್ಞರಾದ ವಸಿಷ್ಠ ಮಹರ್ಷಿಗಳೇ ಯಜ್ಞವನ್ನು ಅಶಕ್ಯವೆಂದು ಹೇಳಿರುವಾಗ ಅಂತಹ ಮಹಾಯಜ್ಞವನ್ನು ಮಾಡಿಸಲು ನಾವಾದರೂ ಹೇಗೆ ಸಮರ್ಥರಾದೆವು? ನೀನಿನ್ನೂ ಏನೂ ತಿಳಿಯದ ಮೂರ್ಖನಾಗಿರುವೆ. ವಸಿಷ್ಠರು ಆಗುವುದಿಲ್ಲವೆಂದು ಹೇಳಿದ ಈ ಯಜ್ಞವನ್ನು ಮಾಡಲು ಪುನಃ ಪ್ರಯತ್ನಿಸದೆ ನಿನ್ನ ರಾಜಧಾನಿಗೆ ಹಿಂದಿರುಗು. 3 ಲೋಕಗಳಿಗೂ ಎಲ್ಲ ವಿಧವಾದ ಯಜ್ಞಗಳನ್ನು ಮಾಡಿಸಲು ಪೂಜ್ಯರಾದ ವಸಿಷ್ಠರು ಸಮರ್ಥರಾಗಿದ್ದಾರೆ. ಅಂತಹ ವಸಿಷ್ಠರೇ ಅಶಕ್ಯವೆಂದು ಹೇಳಿರುವ ಮಹಾಯಜ್ಞವನ್ನು ನಿನ್ನಿಂದ ಮಾಡಿಸಿ ಅವರನ್ನು ಅವಮಾನಗೊಳಿಸಲು ನಮಗೆ ಹೇಗೆ ತಾನೇ ಸಾಧ್ಯವಾದೀತು? ನಾವು ಕೂಡ ಬದುಕಿನಲ್ಲಿ ಇಂತಹ ತಪ್ಪನ್ನು ಮಾಡುತ್ತೇವೆ. ಅದೆಷ್ಟೋ ಜನ್ಮಗಳ ಪುಣ್ಯದಿಂದಾಗಿ ಯಾರೋ ಎಲ್ಲೋ ಒಂದು ಕಡೆ ಒಬ್ಬ ಗುರು ಎಂಬುವವರು ದೊರೆಯುತ್ತಾರೆ. ಆ ಗುರುವಿನ ನೇತೃತ್ವದಲ್ಲಿ ಆ ಗುರುವಿನ ಬಳಿ ಶ್ರದ್ಧೆಯಿಂದ ಅಧ್ಯಾತ್ಮ ಅಭ್ಯಾಸವನ್ನು ಆರಂಭಿಸುತ್ತೇವೆ. ಅದೇ ಸಮಯದಲ್ಲಿ ಯಾರೋ ಒಬ್ಬರು ಗುರುವಿನ ಬಗ್ಗೆ ಅಪಶಬ್ದವನ್ನಾಡಿಬಿಡುತ್ತಾರೆ. ನಿಮ್ಮ ಗುರುಗಳು ಸಿಗರೇಟು ಸೇದುತ್ತಿದ್ದರು ಗೊತ್ತೇ? ನಿಮ್ಮ ಗುರುಗಳಿಗೆ ಒಂದು ಯಾವುದೋ ಹೆಣ್ಣಿನೊಡನೆ ಸಂಬಂಧವಿದೆ ಗೊತ್ತೇ? ಅವರು ಇಂತಿಂತಹ ಮಾಡಬಾರದ ಕೆಲಸವನ್ನು ಮಾಡುತ್ತಿದ್ದಾರೆ, ಅವರು ಪವಾಡ ಮಾಡಿ ತೋರಿಸುತ್ತಾರೆ, ಇವೆಲ್ಲ ಕಣ್ಣು ಕಟ್ಟು ಅಲ್ಲವೇ?
ಇವಿಷ್ಟರಲ್ಲಿ ಯಾವುದೋ ಒಂದು ಸಾಕು ಆ ಗುರುವನ್ನೇ ತಿರಸ್ಕರಿಸಿ. ಅಂದರೆ ಆ ಗುರುವು ಈ ಕೆಲಸವನ್ನು ಮಾಡಿದ ಮೇಲೆ ಅವರು ಹೇಗೆ ಗುರುವಾಗುತ್ತಾರೆ? ಈ ಒಂದು ನಮ್ಮ ದೌರ್ಬಲ್ಯದಿಂದಾಗಿ ಆ ಗುರುವನ್ನೇ ತಿರಸ್ಕರಿಸಿ ಮತ್ತೊಬ್ಬ ಗುರುವಿನ ಬಳಿಗೆ ಹೋಗುತ್ತೇವೆ. ಅಲ್ಲಿಯೂ ಹೀಗೆ ಆ ವ್ಯಕ್ತಿಯ ಬಗ್ಗೆ ಗುರುವನ್ನು ವ್ಯಕ್ತಿಯ ರೂಪದಲ್ಲಿ ಎಲ್ಲಿಯವರೆಗೆ ನೋಡುತ್ತಿರುತ್ತೇವೆಯೋ ಅಲ್ಲಿಯವರೆಗೂ ಆ ವ್ಯಕ್ತಿಯ ಕುರಿತು ಅಪಶಬ್ದ ಮಾತನಾಡುವ ಯಾವುದಾದರೂ ವ್ಯಕ್ತಿ ಸಿಕ್ಕೇ ಸಿಗುತ್ತಾರೆ. ಈ ಜಗತ್ತಿನಲ್ಲಿ ಭಗವಂತನ ಕುರಿತೇ ಅಪಶಬ್ದವನ್ನು ಆಡುವ ಕೋಟ್ಯಂತರ ಜನರಿರುವಾಗ ವ್ಯಕ್ತಿಯೊಬ್ಬನ ಬಗ್ಗೆ ಅಪಶಬ್ದ ಮಾತಾಡಲಿಕ್ಕೆ ನಮಗೆ ಒಬ್ಬಿಬ್ಬರಾದರೂ ಸಿಗುವುದು ಕಷ್ಟವೇ? ಎಲ್ಲಿಯೋ ಸಿಕ್ಕುತ್ತಾರೆ. ಆದರೆ ತನ್ನ ಗುರುವಿನ ಬಗ್ಗೆ ಏನೇ ಮಾತಾಡಲಿ, ವೈಯಕ್ತಿಕವಾಗಿ ನನ್ನ ಗುರು ಅದೆಷ್ಟೇ ಅನಾಚಾರ ದುರಾಚಾರಗಳನ್ನೇ ಮಾಡುತ್ತಿರಲಿ, ಅದು ಅವರ ವೈಯಕ್ತಿಕ ಜೀವನ. ಒಮ್ಮೆ ನಾನು ಅವರನ್ನು ಗುರು ಎಂಬ ಭಾವದಿಂದ ಸ್ವೀಕರಿಸಿದ ಮೇಲೆ ನಿರಂತರವಾಗಿ ಸಂಪೂರ್ಣವಾಗಿ ಆ ಗುರುತತ್ವಕ್ಕೆ ಶರಣಾಗಿ ಆ ಗುರುತತ್ವದ ಭಾವದಿಂದ ನನ್ನ ಸಾಧನೆಯನ್ನು ಮಾಡುತ್ತೇನೆ. ನನ್ನ ಗುರು ಹೇಗಿದ್ದಾರೆ ಎಂಬುದು ಮುಖ್ಯವಲ್ಲ, ವೈಯಕ್ತಿಕ ಜೀವನದಲ್ಲಿ ಅವರು ಹೇಗಾದರೂ ಇರಲಿ, ಆದರೆ ನನ್ನ ಪಾಲಿಗೆ ಅವರು ಗುರು. ಹೀಗೆ ಈ ಭಾವದಲ್ಲಿ ಮುಂದುವರಿದಂತಹ ವ್ಯಕ್ತಿಗಳು ಅದೆಷ್ಟೋ ಮಂದಿ. ಅವರ ಗುರುಗಳಿಗೇ ಯಾವ ಜ್ಞಾನವೂ ಲಭ್ಯವಾಗಿಲ್ಲ, ಆದರೆ ಶಿಷ್ಯರಿಗೆ ಜ್ಞಾನ ಲಭ್ಯವಾಗಿರುತ್ತದೆ. ಇಲ್ಲಿ ಶರಣಾಗತ ಭಾವ, ಶರಣ ಭಾವ ಮುಖ್ಯವೇ ಹೊರತು ಗುರುವಿನಲ್ಲಿರುವ ಶಕ್ತಿಯಲ್ಲ. ಗುರುವಿನಲ್ಲಿರುವ ಶಕ್ತಿ ನಿಜವಾಗಲೂ ಗುರುವಿನಲ್ಲಿ ಶಕ್ತಿ ಇದ್ದರೆ ಆ ಗುರು ತನ್ನನ್ನು ಪರಮಾತ್ಮನಿಗೆ ತೆರೆದುಕೊಂಡಿರುತ್ತಾನೆ. ಆ ಗುರುವಿನ ಮೂಲಕ ಕಾರ್ಯವನ್ನು ಮಾಡುತ್ತಿರುವುದು ಆ ಭಗವಂತನೇ. ಈ ಕಾರಣದಿಂದಾಗಿಯೇ ನಮ್ಮಲ್ಲಿ ಪ್ರತಿಯೊಬ್ಬ ಶಿಷ್ಯರು ತನ್ನ ಗುರುವನ್ನು ಸಂಬೋಧಿಸುವಾಗ ಭಗವನ್ ಎಂದೇ ಹೇಳುತ್ತಾರೆ. ಅದಕ್ಕೆ ಕಾರಣ, ಆತನಲ್ಲಿ ವ್ಯಕ್ತಿಯಾಗಿ ಒಬ್ಬ ಮನುಷ್ಯನಾಗಿ ನಾನು ಆತನನ್ನು ನೋಡುತ್ತಿಲ್ಲ, ಆತನ ಮೂಲಕವಾಗಿ ಆ ಗುರುವೆಂಬ ವ್ಯಕ್ತಿಯ ಮಾಧ್ಯಮವಾದ ಮೂಲಕವಾಗಿ ನಾನು ಭಗವಂತನನ್ನೇ ಕಾಣುತ್ತಿದ್ದೇನೆ ಎಂಬ ಭಾವವಿರಬೇಕಲ್ಲವೇ? ಇಲ್ಲಿ ತ್ರಿಶಂಕುವು ಗುರುಸ್ಥಾನದಲ್ಲಿದ್ದಂತಹ ವಸಿಷ್ಠರು ಕೇವಲ ತನಗೆ ಆ ಮಹಾಯಾಗವನ್ನು ಮಾಡಲು ತಿರಸ್ಕರಿಸಿದರು ಎಂದಾಗ ಅದಕ್ಕೆ ಕಾರಣವೇನೆಂದಾದರೂ ಅವರಿಂದ ತಿಳಿದುಕೊಳ್ಳಬಹುದಾಗಿತ್ತು. ಹಣವನ್ನು ಖರ್ಚು ಮಾಡಿ ಅಧಿಕಾರವನ್ನು ಬಳಸಿ ಯಾರೂ ಕೂಡ ಅಧ್ಯಾತ್ಮದಲ್ಲಿ ಮುಕ್ತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಸ್ವರ್ಗಕ್ಕೆ ಹೋಗುವುದೆಂದರೆ ಅದು ಮುಕ್ತಿಪಥದ ಮಾರ್ಗದಲ್ಲಿ ಇದ್ದಂತೆ. ಅದನ್ನು ಹಣಬಲದಿಂದ, ಧನಬಲದಿಂದ, ಅಧಿಕಾರ ಬಲದಿಂದ ಗಳಿಸಲು ಸಾಧ್ಯವೇ? ಅದಕ್ಕಾಗಿ ವ್ಯಕ್ತಿ ತನ್ನನ್ನೇ ತಾನು ತೇಯ್ದು ತನ್ನ ಇಡೀ ಜೀವನವನ್ನೇ ಯಜ್ಞದಲ್ಲಿ, ಹೋಮದಲ್ಲಿ ಸಮರ್ಪಿಸಬೇಕಾಗುತ್ತದೆ. ಅದನ್ನೇ ವಿಶೇಷವಾಗಿ ಯಜ್ಞವೆಂದು ಕರೆಯುತ್ತಾರೆ. ಆ ರೀತಿಯಾದ ಸಮರ್ಪಣಾ ಮನೋಭಾವದಿಂದ ಮಾತ್ರವೇ ಸಾಧಿಸಬಹುದಾದುದನ್ನು ಆತ ಹಣಬಲದಿಂದ, ಅಧಿಕಾರ ಬಲದಿಂದ ಗಳಿಸಲು ಸಾಧ್ಯವಾದೀತೆ? ನೋಡೋಣ ಬನ್ನಿ, ತ್ರಿಶಂಕುವಿನ ಸ್ಥಿತಿ ಏನಾಗುತ್ತದೆ ಎಂದು.
ಶತಾನಂದರು ಜನಕ ಮಹಾರಾಜನ ಹಾಗೂ ವಿಶ್ವಾಮಿತ್ರರ ಸನ್ನಿಧಾನದಲ್ಲಿಯೇ ಶ್ರೀರಾಮಚಂದ್ರನಿಗೆ ಈ ಕಥೆಯನ್ನು ಹೇಳುತ್ತಾ, ರಾಮ, ಕೋಪದಿಂದ ಯುಕ್ತವಾದ ಆ ವಸಿಷ್ಠ ಪುತ್ರರ ಬಿರುನುಡಿಗಳನ್ನು ಕೇಳಿ ತ್ರಿಶಂಕುವು ಪುನಃ ಹೇಳಿದನು, ತಪೋಧನರೇ, ನಮ್ಮ ಕುಲಪುರೋಹಿತರಾದ ವಸಿಷ್ಠರು ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿದರು. ಅಂತೆಯೇ ಅವರ ಮಕ್ಕಳಾದ ನೀವು ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿರುವಿರಿ. ನನ್ನ ಸಂಕಲ್ಪ ಸಿದ್ಧಿಗಾಗಿ ನಾನು ಬೇರೆ ಗುರುವಿನ ಆಶ್ರಯವನ್ನು ಪಡೆಯಲು ಹೋಗುವೆನು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನೀವಲ್ಲದಿದ್ದರೆ ಇನ್ನೊಬ್ಬರು. ನನ್ನ ಕಾರ್ಯವನ್ನು ನಾನು ಸಾಧಿಸಿಕೊಳ್ಳುತ್ತೇನೆ ಎಂಬ ಅಹಂಕಾರವನ್ನು ನಾವು ಎಷ್ಟು ಬಾರಿ ಮಾಡಿಲ್ಲ. ಅದಕ್ಕಾಗಿಯೇ ತಾನೇ ಜನ್ಮ ಜನ್ಮಾಂತರಗಳಲ್ಲಿಯೂ ಅನುಭವಿಸುತ್ತಿರುವುದು. ವಸಿಷ್ಠರನ್ನು ಬಿಟ್ಟು ಅನ್ಯ ಗುರುವಿನ ಆಶ್ರಯ ಪಡೆಯಲು ಹೋಗುವುದಾಗಿ ಹೇಳಿದ ಮಹಾಘೋರವಾದ ಅತ್ಯಂತ ಕಟುವಾದ ರಾಜನ ಮಾತುಗಳನ್ನು ಕೇಳಿ ವಸಿಷ್ಠ ಪುತ್ರರು ಪರಮ ಕ್ರುದ್ಧರಾಗಿ ನಿನಗೆ ಚಂಡಾಲತ್ವವು ಬರಲಿ ಎಂದು ರಾಜನನ್ನು ಶಪಿಸಿ ತಮ್ಮ ಆಶ್ರಮಗಳಿಗೆ ತೆರಳಿದರು. ರಾತ್ರಿಯು ಕಳೆಯುತ್ತಿದ್ದಂತೆಯೇ ವಸಿಷ್ಠ ಪುತ್ರರ ಶಾಪದ ಪ್ರಭಾವದಿಂದಾಗಿ ರಾಜನಿಗೆ ಚಂಡಾಲತ್ವವು ಉಂಟಾಯಿತು. ಅವನುಟ್ಟಿದ್ದ ಪೀತಾಂಬರವು ನೀಲಾಂಬರವಾಯಿತು. ಚಂದ್ರನಂತೆ ಪರಿಶೋಭಿಸುತ್ತಿದ್ದ ತ್ರಿಶಂಕುವು ನೀಲ ಪುರುಷನಾದನು. ಅಂದರೆ ಬೆಳ್ಳಗಿದ್ದವನು ಕಪ್ಪು ಬಣ್ಣದವನಾದನು. ಸುಂದರ ಮುಖಾರವಿಂದವಿದ್ದವನು ಕ್ರೂರವಾದ ಮುಖಭಾವವುಳ್ಳವನಾದನು. ಅವನಿಗಿದ್ದ ದೀರ್ಘವಾದ ಕೇಶರಾಶಿಯು ಮೊಟಕಾಯಿತು. ಸುಗಂಧ ದ್ರವ್ಯಗಳಿಂದ ಲೇಪಿತವಾಗಿದ್ದ ಶರೀರವು ಚಿತಾಭಸ್ಮದಿಂದ ಅನುಲೇಪಿತವಾಯಿತು. ಜಾಜಿ, ಕುಂದ, ಮಂದರಾದಿ ಕುಸುಮ ಮಾಲೆಗಳಿಂದ ಅಲಂಕೃತವಾಗಿದ್ದ ತ್ರಿಶಂಕುವಿನ ಶರೀರವು ಚಿತೆಯ ಮೇಲೆ ಹಾಕುವ ರಕ್ತ ಪುಷ್ಪದ ಮಾಲೆಯಿಂದ ಭೀಕರವಾಯಿತು. ಸ್ವರ್ಣಮಯವಾದ ಅಂಗದ ಕೇಯೂರಾದಿಗಳೆಲ್ಲವೂ ಕಬ್ಬಿಣದ ಆಭರಣಗಳಾದವು. ಗಮನಿಸಿ, ಇಲ್ಲಿ ಚಂಡಾಲತ್ವವು ಪ್ರಾಪ್ತಿಯಾದುದು ಕ್ಷತ್ರಿಯ ರಾಜನಾದಂತಹ ತ್ರಿಶಂಕುವಿಗೆ. ಚಂಡಾಲತ್ವವೇ ಇರಲಿ, ಅಸ್ಪೃಶ್ಯತ್ವವೇ ಇರಲಿ, ಮನುಷ್ಯ ಒಂದು ನಿರ್ದಿಷ್ಟ ಜಾತಿಯಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣದಿಂದಾಗಿ ಬರುವುದಿಲ್ಲ. ಅದು ನಮ್ಮಲ್ಲಿದ್ದಂತಹ ಅಜ್ಞಾನದಿಂದಾಗಿ ಸಮಾಜದಲ್ಲಿ ಉಂಟಾದುದು. ವಾಸ್ತವದಲ್ಲಿ ಚಂಡಾಲತ್ವವು ಬರುವುದು ಅವರ ಗುಣ ಮತ್ತು ಸ್ವಭಾವದಿಂದಾಗಿ. ವ್ಯಕ್ತಿ ತನ್ನ ಶುಚಿತ್ವ ಶೌಚವನ್ನು ಕಾಪಾಡಿಕೊಳ್ಳದೆ ಹೋದಾಗ, ತನ್ನ ದೈಹಿಕ ಶುಚಿತ್ವ ಹಾಗೂ ಮಾನಸಿಕ ಶುಚಿತ್ವವನ್ನು ಕಾಪಾಡಿಕೊಳ್ಳದೆ ಹೋದಾಗ, ಹಣದ ಹಿಂದೆ ಬಿದ್ದು ಮಾಡಬಾರದ ಘೋರ ಕೃತ್ಯವನ್ನು ಮಾಡಿದಾಗ, ಅಧಿಕಾರವನ್ನು ಆಶ್ರಯಿಸಿ ತನಗೆ ಬೇಕಾದಂತೆ ನಡೆದುಕೊಳ್ಳುತ್ತೇನೆ ಎಂದು ಅಹಂಕಾರದಿಂದ ಸಮಾಜಕ್ಕೆ ಕಂಟಕನಾದಾಗ ಅಂತಹ ವ್ಯಕ್ತಿ ಅಸ್ಪೃಶ್ಯನಾಗುತ್ತಾನೆ. ಬ್ರಾಹ್ಮಣರಿರಲಿ, ಕ್ಷತ್ರಿಯರಿರಲಿ, ವೈಶ್ಯರಿರಲಿ, ಶೂದ್ರರಿರಲಿ, ಯಾರೇ ಆಗಲಿ ಅಂತಹ ವ್ಯಕ್ತಿಯನ್ನು ಚತುರ್ವರ್ಣಗಳಿಂದಲೂ ಬಹಿಷ್ಕರಿಸಬೇಕೆಂದು ನಮ್ಮ ಸನಾತನ ಸಂಪ್ರದಾಯವು ಹೇಳುತ್ತದೆ. ಯಾರು ದುಷ್ಟ ಬುದ್ಧಿಯಿಂದ ದುರ್ವ್ಯವಹಾರಗಳಲ್ಲಿ ತೊಡಗುತ್ತಾರೆಯೋ ಅಂತಹ ವ್ಯಕ್ತಿಗಳ ಸಂಘವನ್ನು ಮಾಡಿದರೆ ನಾವು ಕೂಡ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಯಾವ ವರ್ಣಕ್ಕೆ ಸೇರಿದವರೇ ಆಗಲಿ ನಾವು ಕೂಡ ನಮ್ಮ ಪಥದಿಂದ ಭ್ರಷ್ಟರಾಗಿ ಬಿಡುತ್ತೇವೆ.
ಆ ಕಾರಣದಿಂದಾಗಿಯೇ ಇಲ್ಲಿ ಸೂಚ್ಯವಾಗಿ ಸಾಂಕೇತಿಕವಾಗಿ ತ್ರಿಶಂಕುವಿಗೆ ಚಂಡಾಲತ್ವವು ಪ್ರಾಪ್ತವಾದುದು ನಮ್ಮ ಕಣ್ಣಿಗೆ ಕಟ್ಟುವಂತೆ ಮಾಡುವ ಸಲುವಾಗಿ. ಸಾಮಾನ್ಯವಾಗಿ ಸ್ಮಶಾನದಲ್ಲಿ ಸ್ಮಶಾನ ಕಾಯುವವನು ಯಾವ ರೀತಿ ಇರುತ್ತಾನೆ ಎಂಬುದು ಜನರ ಮನಸ್ಸಿನಲ್ಲಿ ಭಾವವಿದೆಯೋ ಆ ಭಾವವನ್ನೇ ಇಲ್ಲಿ ವಾಲ್ಮೀಕಿಗಳು ತೋರ್ಪಡಿಸಿದ್ದಾರೆಯೇ ಹೊರತು ಇಲ್ಲಿ ಕಪ್ಪು ಬಣ್ಣ ಬಿಳಿ ಬಣ್ಣ ಎನ್ನುವುದು ಮುಖ್ಯವಲ್ಲ. ವಾಸ್ತವವಾಗಿ ಮಹಾಭಾರತವನ್ನು ರಚಿಸಿದ ವೇದವ್ಯಾಸರು ಕೂಡ ಕಪ್ಪು ಬಣ್ಣವುಳ್ಳವರಾಗಿದ್ದರು. ಆ ಕಾರಣದಿಂದಾಗಿಯೇ ಅವರನ್ನು ಕೃಷ್ಣ ದ್ವೈಪಾಯನರೆಂದು, ದ್ವೀಪದಲ್ಲಿ ಹುಟ್ಟಿದ ಕೃಷ್ಣ ಅಂದರೆ ಕಪ್ಪು ಬಣ್ಣದ ಹುಡುಗ ಎಂಬ ಕಾರಣದಿಂದಾಗಿ ಕೃಷ್ಣ ದ್ವೈಪಾಯನ ಎನ್ನುತ್ತಿದ್ದರು. ಕೃಷ್ಣನೂ ಕೂಡ ಕಪ್ಪು ವರ್ಣೀಯನೇ, ಕಪ್ಪು ಬಣ್ಣದವನೇ. ದ್ರೌಪದಿಯು ಕೂಡ ಕೃಷ್ಣೇ ಎಂದೇ ಎನಿಸಿಕೊಂಡಿದ್ದವಳು. ಇಲ್ಲಿ ಕಪ್ಪು ಬಣ್ಣ ಮುಖ್ಯವಲ್ಲ ಅಥವಾ ಬಿಳಿಯ ಬಣ್ಣ ಮುಖ್ಯವಲ್ಲ, ಅದು ಕೇವಲ ನಮ್ಮ ಮನಸ್ಸಿಗೆ ಅರ್ಥವಾಗುವ ಸಲುವಾಗಿ ಹೊರತು ಯಾರು ದುರ್ವ್ಯವಹಾರದಲ್ಲಿ ತೊಡಗಿರುವನೋ ಅವನು ಬ್ರಾಹ್ಮಣನೇ ಆಗಿದ್ದರೂ ಕೂಡ, ಒಂದೊಮ್ಮೆ ವೇದಾಧ್ಯಯನವನ್ನು ಮಾಡಿ ಜ್ಞಾನ ಸಂಪನ್ನನಾಗಿದ್ದರೂ ಕೂಡ ಆತನಲ್ಲಿರುವ ವೇದಗಳ ಜ್ಞಾನವೆಲ್ಲವೂ ವ್ಯರ್ಥ. ಆತನಿಗೂ ಚಂಡಾಲತ್ವವೇ ಗತಿ. ಆತನನ್ನು ಚಂಡಾಲನೆಂದೇ ಅಥವಾ ಆತನನ್ನು ಅಸ್ಪೃಶ್ಯನೆಂದೇ ಭಾವಿಸಿ ನಮ್ಮ ಸಮಾಜದಿಂದ ದೂರವಿಡಬೇಕು. ಚಂಡಾಲ ರೂಪಿಯಾದ ತಮ್ಮ ರಾಜನನ್ನು ಕಂಡು ಅವನನ್ನು ಅನುಸರಿಸಿ ಹೋಗಿದ್ದ ಮಂತ್ರಿಗಳು ಮತ್ತು ಪಟ್ಟಣಿಗರು ಭೀತರಾಗಿ ಅವನನ್ನು ಬಿಟ್ಟು ಓಡಿ ಹೋದರು. ಅನಂತರ ಮಹಾಧೈರ್ಯಶಾಲಿಯಾದ ತ್ರಿಶಂಕು ಒಬ್ಬನೇ ಕಾರ್ಯಸಿದ್ಧಿಗಾಗಿ ಹಗಲಿರುಳು ದುಃಖದಿಂದ ಪರಿತಪಿಸುತ್ತಾ ಬಹಳ ದೂರ ನಡೆದು ಕಡೆಗೆ ವಿಶ್ವಾಮಿತ್ರರು ತಪಶ್ಚರಣೆ ಮಾಡುತ್ತಿದ್ದ ಆಶ್ರಮಕ್ಕೆ ಹೋದನು. ಉದ್ದಿಷ್ಟವಾದ ಯಾಗವನ್ನು ಮಾಡಿಸಲು ಗುರುವಿನ ಮತ್ತು ಗುರುಪುತ್ರರ ನಿರಾಕರಣೆ ಮತ್ತು ಗುರುಪುತ್ರರ ಶಾಪ, ಈ ಎರಡರಿಂದ ರಾಜನು ಐಹಿಕ ಮುಷ್ಮಿಕ ಫಲಗಳೆರಡನ್ನೂ ಕಳೆದುಕೊಂಡಿದ್ದನು. ಈ ರೀತಿಯಲ್ಲಿ ಫಲಹೀನನಾಗಿದ್ದ ಚಂಡಾಲ ರೂಪಿಯಾಗಿದ್ದ ತ್ರಿಶಂಕು ರಾಜನನ್ನು ಕಂಡು ವಿಶ್ವಾಮಿತ್ರರು ಅವನ ವಿಷಯದಲ್ಲಿ ಕಾರುಣ್ಯವನ್ನು ಹೊಂದಿದರು. ಮಹಾ ತೇಜಸ್ವಿಗಳಾದ ಪರಮ ಧಾರ್ಮಿಕರಾದ ವಿಶ್ವಾಮಿತ್ರರು ನಿನಗೆ ಮಂಗಳವಾಗಲಿ ಎಂದು ಘೋರ ರೂಪಿಯಾಗಿದ್ದ ತ್ರಿಶಂಕುವಿಗೆ ಕರುಣೆಯಿಂದ ಹೇಳಿದರು. ಗಮನಿಸಿ, ಇಲ್ಲಿ ವಿಶ್ವಾಮಿತ್ರರು ತ್ರಿಶಂಕುವಿನ ಕುರಿತು ಕರುಣೆಯನ್ನು ತೋರಿಸುತ್ತಿರುವುದು ಆತ ಚಂಡಾಲ ರೂಪದಲ್ಲಿ ಬಂದಿದ್ದಾನೆ, ಆತ ಕ್ಷತ್ರಿಯ ರಾಜ ಅಂದರೆ ತನ್ನ ಸಜಾತಿಯವನೇ ಎಂಬ ಕಾರಣದಿಂದಾಗಿ ಅಲ್ಲ. ಆ ಚಂಡಾಲತ್ವವು ಪ್ರಾಪ್ತವಾಗಲು ವಸಿಷ್ಠರು ಹಾಗೂ ಅವರ ಪುತ್ರರು ಕಾರಣ ಎಂಬುದು ವಿಶ್ವಾಮಿತ್ರರಿಗೆ ತಿಳಿದಿಲ್ಲವೇ? ರಾಜಪುತ್ರ, ಮಹಾಬಲ, ಅಯೋಧ್ಯಾಧಿಪತಿಯೇ, ವೀರ, ನೀನಿಲ್ಲಿಗೆ ಆಗಮಿಸಿರುವ ಕಾರಣವಾದರೂ ಏನು? ಯಾರ ಶಾಪದಿಂದಾಗಿ ನಿನಗೆ ಚಂಡಾಲತ್ವದ ಪ್ರಾಪ್ತಿಯಾಗಿರುವುದು? ಎಲ್ಲವನ್ನೂ ವಿವರಿಸಿ ಹೇಳು.
ವಿಶ್ವಾಮಿತ್ರರ ಕರುಣಾರಸ ಪೂರಿತವಾದ ಮಾತುಗಳನ್ನು ಕೇಳಿ ಚಂಡಾಲತ್ವವನ್ನು ಹೊಂದಿದ್ದ ವಾಕ್ಯಜ್ಞನಾದ ತ್ರಿಶಂಕುವು ಕೈಮುಗಿದು ವಾಕ್ಯ ಕೋವಿದರಾದ ವಿಶ್ವಾಮಿತ್ರರಿಗೆ ಹೇಳಿದನು, ಮಹಾನುಭಾವರೇ, ನನ್ನ ಪುರೋಹಿತರಾದ ವಸಿಷ್ಠರಿಂದಲೂ ಮತ್ತು ಅವರ ಪುತ್ರರಿಂದಲೂ ನಾನು ತಿರಸ್ಕೃತನಾದೆನು. ನನ್ನ ಇಚ್ಛೆಯನ್ನು ಪೂರ್ಣ ಮಾಡಲು ಶಕ್ಯವಿಲ್ಲವೆಂದು ಹೇಳಿ ನನ್ನನ್ನು ತಿರಸ್ಕರಿಸಿದರು. ಅದರಿಂದ ನಾನು ವಿಫಲನಾದುದು ಮಾತ್ರವಲ್ಲ, ಭ್ರಷ್ಟನೂ ಆದೆನು. ಫಲವನ್ನು ಉದ್ದೇಶಿಸಿ ಸಾಧನೆಗೆಂದು ಹೋದ ನಾನು ಅದಕ್ಕೆ ವಿರುದ್ಧವಾದ ಫಲವನ್ನು ಪಡೆಯಬೇಕಾಯಿತು. ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಅಭಿಲಾಷೆಯುಂಟಾಯಿತು. ಅದಕ್ಕಾಗಿ 100 ಯಜ್ಞಗಳನ್ನು ಮಾಡಿದೆನು. ಆದರೆ 100 ಯಾಗಗಳನ್ನು ಮಾಡಿಯೂ ಫಲವನ್ನು ಪಡೆಯಲು ನನಗೆ ಸಾಧ್ಯವಾಗಲಿಲ್ಲ. ನಾನು ಹಿಂದೆಂದೂ ಸುಳ್ಳಾಡಿದವನಲ್ಲ, ಮುಂದೆಯೂ ಆಡತಕ್ಕವನಲ್ಲ. ಎಂತಹ ಕಷ್ಟ ಪರಿಸ್ಥಿತಿಯಲ್ಲಿಯೂ ಸ್ವಧರ್ಮವಾದ ಕ್ಷತ್ರ ಧರ್ಮವನ್ನು ಪರಿಪಾಲಿಸುತ್ತಿರುವೆನು. ಈ ವಿಷಯವನ್ನು ಕ್ಷತ್ರ ಧರ್ಮದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ಅನೇಕಾನೇಕ ಯಜ್ಞಗಳನ್ನು ನಾನು ಮಾಡಿದ್ದೇನೆ. ಪ್ರಜೆಗಳನ್ನು ಧರ್ಮದಿಂದ ನಾನು ಪರಿಪಾಲಿಸಿದ್ದೇನೆ. ಮಹಾತ್ಮರಾದ ಗುರು ಜನರನ್ನು ಸದ್ಗುಣ ಸದಾಚಾರಯುಕ್ತವಾದ ಸತ್ಕಾರದಿಂದ ಸಂತೋಷಗೊಳಿಸಿದ್ದೇನೆ. ಸದ್ಧರ್ಮಾಚರಣೆಯಲ್ಲಿ ನಿರತನಾಗಿ ಸಶರೀರನಾಗಿ ಸ್ವರ್ಗಕ್ಕೆ ಹೋಗಲು ಕಾರಣಭೂತವಾದ ಯಜ್ಞವನ್ನು ಮಾಡಲು ಬಯಸಿದ ನನ್ನ ವಿಷಯದಲ್ಲಿ ಮಹಾತ್ಮರಾದ ಗುರುಜನರು ಸಂತೋಷವನ್ನು ಹೊಂದಲಿಲ್ಲ. ನನ್ನೀ ಅನುಭವದಿಂದ ಮನುಷ್ಯ ಪ್ರಯತ್ನಕ್ಕಿಂತಲೂ ದೈವ ಬಲವೇ ಹೆಚ್ಚಿನದೆಂಬ ನಿರ್ಧಾರಕ್ಕೆ ಬಂದಿದ್ದೇನೆ. ಪುರುಷ ಪ್ರಯತ್ನವು ನಿರರ್ಥಕವಾದುದು. ದೈವದಿಂದಲೇ ಸರ್ವ ಸಕಲ ಜಗತ್ತು ವ್ಯಾಪ್ತವಾಗಿರುವುದು. ಆದುದರಿಂದ ಇಂದು ದೈವವೇ ನನಗೆ ದಿಕ್ಕಾಗಬೇಕು. ಅತಿ ದುಃಖಿತನಾಗಿರುವ ದಯಾಮಯರಾದ ನಿಮ್ಮ ಅನುಗ್ರಹವನ್ನು ಅಭಿಲಾಷಿಸಿ ಬಂದಿರುವ ಕಾರ್ಯಸಿದ್ಧಿಗೆ ದೈವಾನುಕೂಲದಿಂದಲೂ ವಂಚಿತನಾಗಿರುವ ನಿರ್ಭಾಗ್ಯನಾದ ನನಗೆ ನೀವು ಅನುಗ್ರಹ ಮಾಡಲು ಸಮರ್ಥರಾಗಿರುವಿರಿ. ಒಂದೊಮ್ಮೆ ನಾವು ವಸಿಷ್ಠರಿಗೆ ಇವರು ಈ ತ್ರಿಶಂಕುವು ವಸಿಷ್ಠ ಶಾಪದಿಂದ ಹೀಗೆ ಬಂದಿರುವನು ಎಂಬುದರ ಅರಿವು ಇಲ್ಲವೆಂದೇ ಭಾವಿಸಿಕೊಂಡರೂ ಕೂಡ ಆ ಸಂದರ್ಭದಲ್ಲಿ ವಸಿಷ್ಠರು ಎಲ್ಲ ಬ್ರಾಹ್ಮಣರಿಗೂ ಯೋಗ್ಯವಾದ ರೀತಿಯಲ್ಲಿ ಯಾವ ಅಸ್ಪೃಶ್ಯನೇ ಇರಲಿ, ದುರ್ವ್ಯವಹಾರಗಳಲ್ಲಿ ತೊಡಗಿದವನೇ ಆಗಿರಲಿ ಹಾಗೂ ದುಷ್ಟ ಸ್ವಭಾವವುಳ್ಳವನೇ ಆಗಿರಲಿ, ಆತನಲ್ಲಿ ಪಶ್ಚಾತ್ತಾಪವೇನಾದರೂ ಕಾಣಿಸಿದ್ದೇ ಆದರೆ ಬ್ರಾಹ್ಮಣನಾದವನ ಕರ್ತವ್ಯವೇ ಅಂತಹ ವ್ಯಕ್ತಿ ಆತ ಅಂತ್ಯಜನೇ ಆಗಿರಲಿ ಅಥವಾ ಆತನು ಅಸ್ಪೃಶ್ಯನೇ ಆಗಿರಲಿ, ಚಂಡಾಲನೇ ಆಗಿರಲಿ, ಆತನ ಕಣ್ಣೀರೊರೆಸಿ ಆತನನ್ನು ಕೂಡಲೇ ಯೋಗ್ಯವಾದ ಮಾರ್ಗಕ್ಕೆ ಹಚ್ಚಿ ಆತನಿಗೆ ಜೀವನದಲ್ಲಿ ಹೊಸ ಬೆಳಕನ್ನು ಮೂಡಿಸುವುದು ಅವರ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ನಾವಿಲ್ಲಿ ಎರಡೂ ದೃಷ್ಟಿಕೋನದಿಂದ ನೋಡೋಣ. ವಿಶ್ವಾಮಿತ್ರರು ಆತನು ವಸಿಷ್ಠರಿಂದ ತಿರಸ್ಕೃತನಾದನು ಎಂಬ ಕಾರಣದಿಂದಾಗಿ ಅನುಕಂಪವನ್ನು ತೋರಿಸುತ್ತಿರುವರು ಅಥವಾ ಸಹಜವಾಗಿಯೇ ಈಗಾಗಲೇ ತಪಸ್ಸಿನಲ್ಲಿ ತೊಡಗಿ ರಾಜಋಷಿಯಾಗಿರುವಂತಹ ವಿಶ್ವಾಮಿತ್ರರು ಬ್ರಾಹ್ಮಣ ಸಹಜವಾದಂತಹ ಅನುಕಂಪದಿಂದಲೇ ಆತನ ಕಣ್ಣೀರು ಒರೆಸಲು ಪ್ರಯತ್ನಿಸುತ್ತಿರುವರೆ ಎಂಬುದನ್ನು.
ನಿಮ್ಮನ್ನು ಬಿಟ್ಟರೆ ನನಗೆ ಬೇರಾರೂ ರಕ್ಷಕರಿಲ್ಲ. ಆದುದರಿಂದ ನಿಮ್ಮನ್ನು ಬಿಟ್ಟು ನಾನು ಬೇರೆಯವರ ಆಶ್ರಯವನ್ನು ಪಡೆಯಲು ಹೋಗುವುದಿಲ್ಲ. ನಿಮ್ಮ ಪುರುಷ ಪ್ರಯತ್ನದಿಂದ ದೈವೋಪಹತವಾಗಿರುವ ನನ್ನ ದೌರ್ಭಾಗ್ಯವನ್ನು ಹೋಗಲಾಡಿಸಿ ಸೌಭಾಗ್ಯವನ್ನು ಉಂಟು ಮಾಡಲು ನೀವು ಸರ್ವಥಾ ಶಕ್ತರಾಗಿರುವಿರಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 58ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.